ಕೃಷ್ಣಾ ನದಿ ಪಾತ್ರದ ಜನರು ಅಥವಾ ಯೋಜನೆ ನಾವು ಬೀದಿ ನಾಯಿಕಿಂತ ಕಡಿಯಾದೀವನಂತೇಳಿ ನಂದೊಂದು ಭಾವನೆ. ಯಾಕಪ್ಪ ಇವ್ ಹಿಂಗ್ಯಾಕತ್ತಾನಂತೇಳಿ ನೀವು ಅನ್ಬೋದು, ಅದಕ್ಕೆ ನಾ ಕಾರಣ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಏನಪ್ಪ ಅಂದ್ರೆ, ನೀವೊಂದು ಈಗ ಒಂದು ನಾಲ್ಕೈದು ತಿಂಗಳಿಂದ ನೋಡ್ತಿರ್ಬೋದು, ಸುಪ್ರೀಂ ಕೋರ್ಟ್ನ್ಯಾಗ ಬೀದಿ ನಾಯಿಗಳನ್ನು ಸಂರಕ್ಷಣೆ ಮಾಡು ಕೇಸ್ ನಡೆಯಾಕತ್ತೈತಿ. ಏನಾಗಿತ್ತು, ಜುಲೈ 28, 2025ಕ್ಕೆ ಸುಪ್ರೀಂ ಕೋರ್ಟ Suo-motu ಅಂದ್ರೆ ಸ್ವಯಂ ಪ್ರೇರಣೆಯಿಂದ ಒಂದು ಕೇಸ್ ಎತ್ತುಗೊತ್ತಿ. ಅಲ್ಲಿ ದಿಲ್ಲಿ ಒಳಗೆ ಚಿಕ್ಕ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ವಯಸ್ಸಾದವ್ರಿಗೆ ನಾಯಿ ಕಚ್ಚಿದ್ದು ಅದನ್ನೊಂದು ಪ್ರಕರಣ ಇದು ಸೀರಿಯಸ್ ಅಂತ ತಿಳ್ಕೊಂಡು ಇಬ್ಬರು ಜಡ್ಜ್ಗಳ ಬೆಂಚ್, ಯಾರ್ಯಾರು, ಜೆ.ಬಿ. ಪರ್ದಿವಾಲಾ ಮತ್ತು ನ್ಯಾಯಮೂರ್ತಿ ಆರ್ ಮಹದೇವನ್ನವರು, ಇವರು 28/7ಕ್ಕೆ ಈ ಬೀದಿ ನಾಯಿಗಳ ಇದೊಂದು ಗಂಭೀರ ಪ್ರಕರಣ ಜನರಿಗೆ ಕಚ್ಚು ಅಂತೇಳಿ ತಗೊಂಡು ಅವ್ರು ಏನು ಆರ್ಡರ್ ಮಾಡಿದರು, ಈ ಬೀದಿ ನಾಯಿಗಳನ್ನು ಜನಸಂಖ್ಯೆ ಇರುವಲ್ಲಿ, ಜನವಸತಿ ಇರುವಲ್ಲಿ ತೆಗೆದು ಒಂದು ಸಪ್ರೇಟ್ ಇದ್ರಾಗ ಶೆಲ್ಟರ್ ಮಾಡಿ ಅಲ್ಲಿ ಸ್ಥಳಾಂತರ ಮಾಡ್ಬೇಕಂತೇಳಿ ಒಂದು ಆದೇಶ ಮಾಡಿದರು. ಅವ್ರು ಆದೇಶ ಮಾಡಿದ ಕೂಡಲೇನ, ಏ ಹಿಂಗ್ಯಾಂಗೆ ಇವು ನಾಯಿಗಳ ಬದಲು ಕ್ರೂರತೆ ಇದು ಮಾಡ್ತಿರತ್ತೆ, ಪ್ರಾಣಿ ದಯಾ ಸಂಘ ಅಂದರೆ ಇದು ನಾಯಿ ದಯಾ ಸಂಘ ತಿಳ್ಕೊರಿ. ಆಮೇಲೆ ಪ್ರಾಣಿ ಪ್ರಿಯರು ಎಲ್ಲರೂ ಜೋರು ಗಲಾಟೆ ಮಾಡಿದ್ರು. ಗಲಾಟೆ ಮಾಡೋಣ ಅವರು ಸುಪ್ರೀಂ ಕೋರ್ಟಿನ ಜಡ್ಜ್ಗಳ ಕಕ್ಕಾಬಿಕ್ಕಿ ಆಗಿ ಅದನ್ನ ಏನು ಮಾಡಿದರು, 11/8ಕ್ಕೆ ಮತ್ತೊಮ್ಮೆ ಕೂಡಿ, ಏ ಇಲ್ಲ ಇದನ್ನು ಲಾರ್ಜರ್ ಬೆಂಚಿಗೆ ಕೊಡೋಣ ಅಂತೇಳಿ ಲಾರ್ಜರ್ ಬೆಂಚಿಗೆ ರೆಫರ್ ಮಾಡಿದ್ರು. ಮೂರು ಮಂದಿ ಜಡ್ಜ್ಗಳ ಬೆಂಚ್ ಯಾರ್ಯಾರಪ್ಪ ಅಂದ್ರೆ ಅವರು ನ್ಯಾಯಮೂರ್ತಿ ವಿಕ್ರಮ್ನಾಥ, ನ್ಯಾಯಮೂರ್ತಿ ಸಂದೀಪ್ ಮೆಹ್ತಾ, ನ್ಯಾಯಮೂರ್ತಿ ಎನ್.ವಿ. ಅಂಜಾರಿಯಾ. 14/8ಕ್ಕೆ ಈ ದೊಡ್ಡ ಬೆಂಚಿಗೆ ರೆಫರ್ ಆತು. ಇದನ್ನು ವಿಸ್ತೃತ ಪರಿಪ್ರೇಕ್ಷ್ಯ ಅಂದ್ರೆ ಆಲ್ ಓವರ್ ಇಂಡಿಯಾ ಇದನ್ನು ಚರ್ಚೆ ಮಾಡೋನು ಇದೊಂದು ಇದು ಅಂಥೇಳಿ ಅಲ್ಲಿ ರೆಫರ್ ಆತು. ಆಮೇಲೆ ಹೊಳ್ಳಿ 22/8ಕ್ಕೆ ಮತ್ತು ಅದನ್ನು ಹಿಂದಿನ ಎರಡು ಇಬ್ಬರು ಜಡ್ಜ್ಗಳು ಬೆಂಚಿದ ಏನು ಆರ್ಡರ್ ಮಾಡಿದ್ರಲ್ಲ ಅದನ್ನೆಲ್ಲ ಮತ್ತು ಮಾಡಿಫೈ ಮಾಡಿ ರೂಪಾಂತರಿಸಿ ಏನು ಮಾಡಿದರು, ಬೀದಿ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ಮಾಡಬೇಕು, ನಂತರ ಅವಕ್ಕೆ ರ್ಯಾಬಿಸ್ ನಿರೋಧಕ ಚುಚ್ಚುಮದ್ದು ಕೊಡ್ಬೇಕು, ಅಂದ್ರೆ ಕಡಿದ್ರು ಜನರಿಗೆ ಏನಾಗಬಾರ್ದು ಅಂಥೇಳಿ ಮಾಡಿ ಅವನ್ನ ಶೆಲ್ಟರ್ನಾಗ ಕೂಡಿ ಹಾಕ್ಬೇಕಂತೇಳಿ ಒಂದು ಆರ್ಡರ್ ಮಾಡಿದ್ರು.
ಆಮೇಲೆ ಮತ್ತೆ ಅದನ್ನೇನು ಮಾಡಿದರು, ಇದನ್ನೆಲ್ಲ ಇದಕ್ಕೆ ರಾಜ್ಯ ಸರ್ಕಾರಗಳಿಗೆ ಪತ್ರ ಬರೆದು ಎಲ್ಲರೂ ಲೋಕಲ್ ಬಾಡಿ ಅಂದ್ರೆ ಮಹಾನಗರ ಪಾಲಿಕೆ, ನಗರಸಭೆ ಇಂಥ ಸ್ಥಳೀಯ ಸಂಸ್ಥೆಗಳು ಮತ್ತು ರಾಜ್ಯ ಸರ್ಕಾರ ಜವಾಬ್ದಾರಿ ಮಾಡಿ ಎಲ್ಲ ಸ್ಟೇಟಿಗೆ ನೋಟಿಸ್ ಕೊಟ್ಟು ರಿಪ್ಲೈ ಕೊಡಿರ್ತೀವಿ. 27/10ಕ್ಕೊಮ್ಮೆ, ಅಕ್ಟೋಬರ್ 27ಕ್ಕೊಮ್ಮೆ ಮತ್ತೊಮ್ಮೆ ಹೀರಿಂಗ್ ಆತು. ಆಮೇಲೆ ನವೆಂಬರ್ 7ಕ್ಕೆ ಮತ್ತೊಮ್ಮೆ ಹೀರಿಂಗ್ ಮಾಡಿ ಆಸ್ಪತ್ರೆ, ಶಾಲಾ ಕಾಲೇಜು, ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣದಿಂದ ಈ ನಾಯಿಗಳನ್ನ ಹೊರಗೆ ಹಾಕಬೇಕು, ಅವಕ್ಕೆ ಸುರಕ್ಷತೆ, ಜನರಿಗೆ ಒಂದು ಬೇಲಿ ಗೀಲಿ ಹಾಕ್ರಿ ಅಂತ ಹೇಳಿ ಮತ್ತೊಂದು ಇದನ್ನು ಮಾಡಿದ್ರು, ಅಬ್ಸರ್ವೇಷನ್ ಕೊಟ್ಟರು. ಇದಾದ್ಮೇಲೆ ಜನವರಿ 7, 7, 8, 9 3 ದಿನ ಕಂಟಿನ್ಯೂಯಸ್ ಹೀರಿಂಗ್ ಆಯ್ತು. ಇದ್ರಾಗ ಏನು ಮಾಡಿದ್ರು ಅವ್ರು, ಮತ್ತೆ ಎಲ್ಲ ನಾಯಿ ಪ್ರಿಯರ ಅಂದ್ರೆ ಪ್ರಾಣಿದಯ ಸಂಘದವರು ವಾದ ಮಾಡಿದರು, ಆಮೇಲೆ ಸಿಟಿಸನ್ಸ್ ಅಂದ್ರೆ ನಾಗರಿಕರ ಹಿತಾಸಕ್ತಿಯವರು ವಾದ ಮಾಡಿದರು, ರಾಜ್ಯ ಸರ್ಕಾರದವರು ಎಲ್ಲ ಕೊಟ್ಟರು. ಏನು ಮಾಡಿದರು, ಇದನ್ನು ನಾಯಿ ಮೇಲೆ ನೀವು ಕ್ರೂರತೆಯಿಂದ ಆದೇಶ ಮಾಡಕತ್ತೀರಿ, ಇದು ಸರಿಯಲ್ಲ ಅಂತ ಯಾರು, ಶರ್ಮಿಳಾ ಟ್ಯಾಗೋರ್, ಹಿಂದಿನ ಹಿಂದಿ ಚಿತ್ರಗಳ ನಾಯಕಿ, ಪಟೋಡಿ ನವಾಬರ ಹೆಂಡತಿ, ಭೂಪಾಲ್ ಅವರು ವಕೀಲ್ ಕೊಟ್ಟು ಅವ್ರು ಇದನ್ನು ಮಾಡಿದರು. ಅವಾಗ ಜಡ್ಜ್ಗಳು ಒಂದು ಅಬ್ಸರ್ವೇಷನ್ ಮಾಡ್ತಾರೆ, ಏನಂದ್ರೆ ನಾಯಿಗಳು ಮನುಷ್ಯರ ಸ್ಮೆಲ್ ಮ್ಯಾಗನ ಇವ್ರು ನಮ್ಗೆ ಅನಿಸ್ತಾರ ಅಥವಾ ಇವರು ದಾಳಿ ಮಾಡ್ತಾರೆ ತಿಳ್ಕೊಂಡು ಅವು ಅಟ್ಯಾಕ್ ಮಾಡ್ತಾವತ್ತೆ. ಅದಕ್ಕೆ ಅಲ್ಲಿ ಕೋರ್ಟ್ನಾಗ ಇದ್ದಾಕಿ ಒಬ್ಬಾಕಿ ತಲೆ ಅಳಿಗಾಡ್ಸಿಲ್ಲತ್ತ, ಮೇಡಮ್ಮ ನಿಮ್ಗೇನು ಗೊತ್ತಾಕತಿ, ನೀವು ಯಾಕೆ ತಲೆ ಅಳಿಗಾಡಿಸ್ತೀರ ಅಂತೇಳಿ ಕಟುವಾಗಿ ವಿಮರ್ಶೆ ಮಾಡ್ತೀವಿ. ಮತ್ತು 13/1 ಅಂದ್ರೆ ಈಗ ರೀಸೆಂಟ್ ನಿನ್ನೆ ಮೊನ್ನೆ ಮತ್ತೊಮ್ಮೆ ನಡೆಸಿ, ಇವುಗಳನ್ನು ನೀವು ಬೀದಿ ನಾಯಿಗಳು ಯಾರು ಹಾಕ್ತಿದ್ರಂದ್ರೆ ನಿಮ್ಮ ಮನ್ಯಾಗ ಹೋಗಿ ಸಾಕ್ರಿ, ಇಲ್ಲಿ ಬಿಡಬೇಡ್ರಿ ಆಮೇಲೆ ಹೇಳಿ ಒಂದು ಇದು ಮಾಡಿ ಮತ್ತು 20ನೇ ತಾರೀಕು ಮುಂದೆ ಹಾಕ್ಯಾರ. ಇದು ಒಂದು ನಾಯಿಗಳ ಬೀದಿ ನಾಯಿಗಳ ಮೇಲೆ ನಡೆದದ್ದು ಅಂತ ಒಂದು ಕೇಸಿನ ವಿವರ. ಇದ್ರಾಗ ಒಂದು ಕುತೂಹಲಕಾರಿ ಹಾಗೆ ಇಂಟ್ರೆಸ್ಟ್ ಏನಪ್ಪ ಅಂದ್ರೆ ಒಂದು ಏನಂತೀರಿ ನೀವು ಆಸಕ್ತಿದಾಯಕ ವಿಷಯ ಏನೇನು ಚರ್ಚೆ ಆಗ್ಯಾವು, ಇದಕ್ಕೆ ವಾದ ಮಾಡಕತ್ತಾರೆ ಯಾರ್ಯಾರು ನಾಯಿಗಳ ಪರವಾಗಿ. ಒಂದು ಹಿಯರಿಂಗ್ 15ರಿಂದ 20 ಲಕ್ಷ ಚಾರ್ಜ್ ಮಾಡುವಂಥ Kapil Sibal, Supreme Court Bar Association of ಇಂಡಿಯಾದ ಅಧ್ಯಕ್ಷರು, ಮೂರನೇ ಪೀಠ ಅಧ್ಯಕ್ಷರು ಅವರು. ಆಮೇಲೆ 2004ರಿಂದ 2014 UPA ಗೌರ್ಮೆಂಟ್ನ್ಯಾಗ ಕೇಂದ್ರ ಮಂತ್ರಿ ಇದ್ದರು. ಈಗ ರಾಜ್ಯಸಭಾ ಸದಸ್ಯರದಾರ. ಇವ್ರು ನಾಯಿಗಳ ಪರವಾಗಿ ವಾದ ಮಾಡಕತ್ತಾರೆ. ಮತ್ತು ಯಾರ್ರೀ, ಶ್ಯಾಮ್ ದಿವಾನ, ಪಿಂಕಿ ಆನಂದ, ವೇಣುಗೋಪಾಲ, ಕರುಣಾನಂದಿ ಇವರೆಲ್ಲ ವಾದ, ಸೀನಿಯರ್ ಅಡ್ವೊಕೇಟ್ಸ್ ಇವರೆಲ್ಲ.
ಇವರು ವಾದ ಮಾಡಕತ್ತಾರ. ಮಾಡಿ ಏನು ಅಲ್ಲಿ ವಿಚಿತ್ರ ಏನೇನು ಇದು ಆಕೈತೆ ಅಂದ್ರೆ, ಒಬ್ಬರು ನೀವು ಕ್ರೂರತೆಯಿಂದ ಇದು ಮಾಡ್ತೀರಿ, ನಾಯಿಗಳ ಮೇಲೆ ಇಂಥ ಆದೇಶ ಮಾಡಬಾರ್ದು ಅಂತ. ಅದಕ್ಕೆ ಜಡ್ಜ್ ಅಂದರು, ನೀವು ನಾಯಿಗಳದ ಇಷ್ಟು ವಿಚಾರ ಮಾಡ್ತೀರಿ, ಈಗ ಆಡ, ಹೋತ, ಕುರಿ, ಕೋಳಿ ಅವತರ ಜೀವ ಅಲ್ಲನ, ಅವ್ನು ಹೊಡಿಯತ್ತಾರಲ್ಲ, ಮಾಂಸಾಹಾರ ಸೇವನೆಗೆ ಅವ್ನು ದಿವಸ ಇದು ಮಾಡ್ತಾರಿಲ್ಲ, ಅದನ್ನ ಯಾಕೆ ವಿಚಾರ ಮಾಡಂಗಿಲ್ಲ ಅಂದರು. ಇದಾದ್ಮೇಲೆ ಮತ್ತೊಂದು ಇಂಟ್ರೆಸ್ಟಿಂಗ್ ಏನಪ್ಪ ಅಂದ್ರೆ, ಆ ಶರ್ಮಿಳಾ ಟ್ಯಾಗೋರ್ ಅಂತ ಹೇಳಿನಲ್ಲ, ಅವ್ರ ವಕೀಲರು ಒಂದು ಸ್ಪೆಸಿಫಿಕ್ ಕೇಸ್ ಹೇಳಿದ್ರು. ಏನಪ್ಪ ಅಂದ್ರೆ, ಏಮ್ಸ್ದಾಗ ಒಂದು ಗೋಲ್ಡಿ ಅನ್ನೋ ನಾಯಿ ಐತೈತೆ, ಹೆಣ್ಣಾಯಿ. ಅದು ಹಲವಾರು ವರ್ಷದಿಂದ ಐತಿ, ಅದು ಎಂದೂ ಯಾರಿಗೂ ಏನೂ ಹಾನಿ ಮಾಡಿಲ್ಲ, ಏನೂ ಇದು ಮಾಡಿಲ್ಲ, ನೀವು ಎಲ್ಲನೂ ಒಂದೇ ದೃಷ್ಟಿಯಿಂದ ಅಳಿಬೇಡ್ರಿ. ಅಲ್ರಿ ಅವ್ರು ಸುಪ್ರೀಂ ಕೋರ್ಟ್ ಜಡ್ಜ್ ಏನಂದ್ರತ್ತ, ಅಲ್ರಿ ವಕೀಲರ ಅದೇನು ನಾಯಿ ಏನು ಮಾಡೋದಿಲ್ಲ ಅಂದ್ರೆ ಏನು ಅದನ್ನು ಆಪ್ರೇಷನ್ ಥಿಯೇಟ್ರನ್ನ ಕರ್ಕೊಂಡು ಹೋಗ್ರಿ ಏಮ್ಸ್ದಾಗ ದಿಲ್ಲಿ ಒಳಗೆ ಅಂತೇಳಿ ಕೋರ್ಟ ಅತ್ಯಂತ ನಿಷ್ಠುರವಾಗಿ ಹೇಳೈತಿ. ನೀವು ನಾಯಿಗಳನ್ನು ಯಾರು ಆಹಾರ ನೀಡ್ತೀರಿ ಅವ್ರು ನಿಮ್ಮ ಮನ್ಯಾಗ ಸಾಕ್ರಿ, ನಿಮ್ಮ ವಿಲ್ಲಾ, ಕೋಟೆ ಅಥವಾ ಅರಮನೆ ಒಳಗೆ ಓದಿಟ್ಕೋರಿ, ದಯವಿಟ್ಟು ಇದನ್ನು ಬೈಲಿಗೆ ಬಿಡಬೇಡ್ರಿ. ಯಾಕಂದ್ರೆ ನಾವು ಇಲ್ಲಿ ರಗಡ್ ಸಲ ನೋಡಿ ಬೀದಿ ನಾಯಿ ಬೆಣ್ಣು ಹತ್ತಿರ್ತಾವೆ, ನಾವು ಮೋಟರ್ ಸೈಕಲ್ ಮ್ಯಾಗ ನಾವು ಯಾರು ಗೊತ್ತಿರಲ್ಲ ಏನಿಲ್ಲ, ಬೆಣ್ಣು ಹತ್ತಿ ಕಡೆಯಾಕ ಬಂದ ಕೂಡಲೇ ಲಕ್ಷ ಹತ್ತಾಗಿತ್ತ ಹೋಗಿ ಬಿದ್ದು ಪೆಟ್ಟು ಹಚ್ಕೊಂಡು ಕೈ ಕಾಲು ಮುರಿದು ಜೀವ ಕಳ್ಕೊಂಡವ್ರು ರಗಡ್ ನೋಡೀವಿ ನಾವು. ಇವೆಲ್ಲ ವಕೀಲರ ಮಹಾನುಭಾವರು ಒಂದು ಒಂದು ಇದನ್ನು ಮಾಹಿತಿ ತಗೊಂಡು ಯಾಕೂಬ್ ಮೆಮನ್ ಅಂತೇಳಿ ಬಾಂಬೆ ಬ್ಲಾಸ್ಟ್ ಕೇಸ್ನಾಗ ಡೆತ್ ಆದವನ ಸಂಬಂಧ ಆನಂದ್ ಗ್ರೋವರ, ಪ್ರಶಾಂತ್ ಭೂಷಣ್ ಇಬ್ಬರು ಸುಪ್ರೀಂ ಕೋರ್ಟ್ ಹಿರಿಯ ವಕೀಲರು 30/7/2015ಕ್ಕೆ ರಾತ್ರಿ 3 ಗಂಟೆಗೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರನ್ನ ಎಬ್ಬಿಸಿ ಮತ್ತೆ ಅಪೀಲ್ ಮಾಡಿದ್ರು. ಹಂಗೆ ಸುರೀಂದರ್ ಕೊಹ್ಲಿ ಅಂದ್ರೆ ನಿಟಾರಿ ಹತ್ಯಾಕಾಂಡ ಕೇಸ್ದಾಗ ಇಂದಿರಾ ಜೈಸಿಂಗ್ ಸೀನಿಯರ್ ವಕೀಲ 2014ರಾಗ ರಾತ್ರಿ ಎಬ್ಸಿದ್ರು. ಆಮೇಲೆ ನಿರ್ಭಯ ಕೇಸ್ನ್ಯಾಗ ಮಾರ್ಚ್ 20ನೇ ತಾರೀಕು ರಾತ್ರಿ 2:30ಗೆ AP Singh ಅನ್ನೋರು ಗಲ್ಲಿಗೆ ಏರಿಸ್ಬೇಡ್ರಿ ಅಂತೇಳಿ ರಾತ್ರಿ ಎಬ್ಸಿದ್ರು. ಆಮೇಲೆ 18 ಮೇ 2018ಕ್ಕೆ ಕರ್ನಾಟಕ ಗೌರ್ಮೆಂಟ್ ಫಾರ್ಮ್ ಆಗಕತ್ತಿತ್ತು. ಅಂಥ ಹೊತ್ತಿನಾಗ 1:45ಕ್ಕೆ ಅಭಿಷೇಕ್ ಮನು ಸಿಂಘ್ವಿಯವರು ಸುಪ್ರೀಂ ಕೋರ್ಟ್ ಜಡ್ಜ್ ಎಬ್ಬಿಸಿ ಇದನ್ನು ಹಿಯರಿಂಗ್ ಮಾಡಿರ್ತೀವಿ ಇವು ಮಿಡ್ ನೈಟ್. ಈಗ ಯಾಕೆ ನಾವು ನಾಯಿಕಿತ ಕನಿಷ್ಠ ಅನ್ನೋದಕ್ಕೆ ಹೇಳ್ತೀನಿ. ಈಗೇನಾಯ್ತು, ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ಅವರಿಗೆ 2004ರಾಗ ಟ್ರಿಬ್ಯುನಲ್ ನೇಮಕ ಮಾಡಿದರು, ಎರಡನೇ ಟ್ರಿಬ್ಯುನಲ್ ಕೃಷ್ಣಾ ನ್ಯಾಯಾಧಿಕರಣ ದ್ವಿತೀಯ ಮಾಡಿದ್ರೆ ಅವರು 30/12/2010ಕ್ಕೆ ಡ್ರಾಫ್ಟ್ ರಿಪೋರ್ಟ್ ಅಂದ್ರೆ ಪ್ರಾಥಮಿಕ ವರದಿ ಕೊಟ್ಟರು. ಮತ್ತು ಅದ್ರಾಗ ಏನು ಕ್ಲಿಯರೆನ್ಸ್ ಇರ್ತಾವೆ ಅವನ್ನೆಲ್ಲ ಕ್ಲಿಯರ್ ಮಾಡಿ ಫೈನಲ್ ಐತೀರ್ಪು ಅಂದ್ರೆ ಫೈನಲ್ ರಿಪೋರ್ಟ್ ಅಂತಿಮ ಐತೀರ್ಪು 29/11/2013 ಕೊಟ್ಟರು.
ಇದ್ರಾಗ ಕರ್ನಾಟಕ ಅಲಾಟ್ ಆಗಿದ್ದು 177 TMC. ಅದರಾಗ UKP third ಸ್ಟೇಜಿಗೆ 130.9 TMC ಉಪಯೋಗ ಮಾಡಿ ಆಲ್ಮಟ್ಟ್ಯಾಗ 519ರಿಂದ 524ಕ್ಕೆ ನೀರು ನಿಂದರ್ಸಿ 5,94,000 ಹೆಕ್ಟೇರ್ ನೀರಾವರಿ ಮಾಡೋದು. ಅದ್ರಾಗ ಬಿಜಾಪುರ್ನ್ಯಾಗ 3,57,000 ಹೆಕ್ಟೇರ್ ನೀರಾವರಿ ಆಕೈತಿ. ಇದು 2013ರಾಗ ಬಂತೈತಿ. ಏನ್ರಿ ಫೈನಲ್ ಇದು ರಿಪೋರ್ಟ್, ಅಂತಿಮ ಐತಿರ್ಪು. ಇನ್ನು ತನ 12 ವರ್ಷ ಆದರೂ ಇದನ್ನು ಲಾಗು ಮಾಡೋಲ್ರಿ. ಆಮೇಲೆ ಇದಿನ ಜುಲೈಯ 2011ರಾಗ ಈ ಆರ್ಡ್ರಿಗೆ ಸ್ಟೇ ಕೊಟ್ಟ ಆಂಧ್ರ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ ಇನ್ನೂ ಡಿಸ್ಕಷನ್ ನಡೆದಾವ. ಇದು 130 TMC 5,94,000 hectare ನೀರಾವರಿ ಆಗೋರ್ನ ನಮ್ದು ಆದ್ ಮಾಡೋಲ್ರು. ನಾಯಿಗಳ ಸಂಬಂಧ 10-12 ಹೀರಿಂಗ್ ಅದು ಇನ್ನೂ ನಡೆದಾವ. ಮತ್ತು ಅವ್ರಕ್ಕಿಂತ ಕನಿಷ್ಠ ಆದೀವಲ್ರಿ ನಾವು. ಹಿಂಗೈತಿ. ಇದಕ್ಕೇನು ನಾವು ಸಂವಿಧಾನದಾಗ ನಮ್ಗೆ ರಕ್ಷಣೆ ಐತೋ ಇಲ್ಲೋ ಕೃಷ್ಣಾ ನದಿ ಪಾತ್ರದವ್ರಿಗೆ, ಅಥವಾ ಇದೇನು ನ್ಯಾಯಾಂಗ ವ್ಯವಸ್ಥೆ ಒಳಗೆ ದೌರ್ಬಲ್ಯನೋ, ಅಥವಾ ಈ ಶಾಸಕಾಂಗ ಕಾರ್ಯಾಂಗ ವ್ಯವಸ್ಥೆ ದೌರ್ಬಲ್ಯ, ಒಟ್ಟು ಮೂರೂ ಸಿಸ್ಟಮ್ ಕೂಡಿ ರೈತರನ್ನ ಸಂತ್ರಸ್ತರನ್ನ ಅನ್ಯಾಯ ಮಾಡಕತ್ತೇಳಿ ನಂದೊಂದು ಭಾವನೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನೈತಿ ಹೇಳ್ರಿ. ನಾ ಸಣ್ಣ ವಿಡಿಯೋ ಮಾಡ್ಬೇಕತ್ತೀನಿ, ಅಟ್ರಾಗ ಮತ್ತೆ ವಿಷಯ ದೀರ್ಘಕ್ಕೆ ಹೋಕ್ಕವು. ನಮಸ್ಕಾರ.